Welcome to School Tech Karnataka channel. ನೀವು ಈ ವಿಡಿಯೋ ನೋಡ್ತಾ ಇದ್ರೆ ಕೆಳಗಡೆ ಒಂದು ಸಬ್ಸ್ಕ್ರೈಬ್ ಬಟನ್ ಅಂತ ಇದೆ, ಅದರ ಮೇಲೆ ಪ್ರೆಸ್ ಮಾಡಿ. ಇಲ್ಲಿ ಎರೋ ಮಾರ್ಕ್ ಕೂಡ ತೋರಿಸ್ತಾ ಇದೆ ನೋಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ. ಒಂದು ವೇಳೆ ನೀವು ಸಬ್ಸ್ಕ್ರೈಬ್ ಮಾಡಿದ್ದೇ ಆದಲ್ಲಿ ಈ ತರ ಬೆಲ್ ನೋಟಿಫಿಕೇಶನ್ ಅನ್ನು ತೋರಿಸುತ್ತದೆ. ಅಂದ್ರೆ ನಿಮ್ಮ ನೀವು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅಂತ ಅರ್ಥ.
ನಮಸ್ಕಾರ ಎಲ್ಲರಿಗೂ. ನಾವು ಕೊನೆಯ ಕ್ಲಾಸ್ನಲ್ಲಿ ಅಂದರೆ ಐದನೇ ವಿಡಿಯೋನಲ್ಲಿ ನೋಡಿದ್ವಿ ಸ್ವಾಭಾವಿಕ ಸಂಖ್ಯೆಗಳು ಮತ್ತು ಪೂರ್ಣ ಸಂಖ್ಯೆಗಳ ಗಳನ್ನು ನೋಡಿದ್ವಲ್ಲ. ಸೊ ಇವತ್ತೇನು ಮಾಡೋಣ, ಪೂರ್ಣಾಂಕಗಳು ಇಂಟೀಜಿಯರ್ಸ್ ಅಂತ ಏನು ಕರಿತೀವಲ್ಲ ಅದನ್ನು ನೋಡೋಣ. ಸೊ ಇಲ್ಲಿ ಅಬ್ಸರ್ವ್ ಮಾಡ್ಬೋದು, ಈ ಹುಡುಗಿಯು ಈ ಕಡೆ ಕೈ ತೋರಿಸ್ಕೊಂಡು ನಡೀತಾ ಇದ್ದಾಳೆ, ಈ ಹುಡುಗನು ಈ ಕಡೆ ಕೈ ಅಂದರೆ ನಡ್ಕೊಂಡು ಹೊರಟಿದ್ದಾನೆ. ಏನಾಗುತ್ತೆ ಇಲ್ಲಿ? ಪಾಸಿಟಿವ್ ನಂಬರ್ಸ್, ನೆಗೆಟಿವ್ ನಂಬರ್ಸ್, ಇದು ನಿಮಗೆ ಮುಂದೆ ಬರುತ್ತೆ. ಸೊ ನಾನು ಹೇಳ್ತೀನಿ, ನೋಡೋಣ. ಹಾಗಾದರೆ ಸ್ಟಾರ್ಟ್ ಮಾಡೋಣ. ಸ್ವಾಭಾವಿಕ ಸಂಖ್ಯೆಗಳು, ನ್ಯಾಚುರಲ್ ನಂಬರ್ಸ್, ಪೂರ್ಣ ಸಂಖ್ಯೆಗಳು. ಓಕೆ, ನಾವು ಕೊನೆಯ ಕ್ಲಾಸ್ನಲ್ಲಿ ಅದನ್ನು ನೋಡಿದ್ವಲ್ಲ. ಕೊನೆಯ ಕ್ಲಾಸ್ನಲ್ಲಿ ಏನು ನೋಡಿದ್ವಿ? ಇದು ಡಬ್ಲ್ಯೂ ಈಕ್ವಲ್ ಟು. ಕೊನೆಯ ಕ್ಲಾಸ್ನಲ್ಲಿ ಏನು ನೋಡಿದ್ವಿ? ಸ್ವಾಭಾವಿಕ ಸಂಖ್ಯೆಗಳು ಮತ್ತು ಪೂರ್ಣ ಸಂಖ್ಯೆಗಳು. ಸ್ವಾಭಾವಿಕ ಸಂಖ್ಯೆಗಳು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು ಇಲ್ಲಿಂದ ಶುರುವಾಗುತ್ತಲ್ಲ. ಹಾಗೇನೆ ಪೂರ್ಣ ಸಂಖ್ಯೆಗಳು ಸೊನ್ನೆಯಿಂದ ಶುರುವಾಗುತ್ತವೆ. ಸೊ ನಾವಿದನ್ನ ಲಾಸ್ಟ್ ಕ್ಲಾಸ್ನಲ್ಲಿ ನೋಡಿದ್ದೇವೆ. ಆದರೆ ಇನ್ನು ಇವತ್ತು ನಾವೇನು ನೋಡಬೇಕಾಗಿದೆ? ಪೂರ್ಣ ಅಂಕಗಳು, ಪೂರ್ಣಾಂಕಗಳು, ಇಂಟೀಜರ್ಸ್ ಅಂದ್ರೆ ಪೂರ್ಣಾಂಕಗಳು, ಪೂರ್ಣ ಸಂಖ್ಯೆಗಳು. ಇವು ಪೂರ್ಣ ಸಂಖ್ಯೆ ಆಗಿರುತ್ತವೆ ಮತ್ತು ಅವುಗಳ ಅವುಗಳ ಋಣ ಸಂಖ್ಯೆಗಳಿಂದ ಆದ ಒಂದು ದೊಡ್ಡ ಸಂಗ್ರಹವನ್ನು ಸಂ ದೊಡ್ಡ ಸಂಖ್ಯಾ ಸಂಗ್ರಹ. ಅಂದ್ರೆ ಏನು? ಪೂರ್ಣಾಂಕಗಳು, ಪೂರ್ಣ ಸಂಖ್ಯೆಗಳು ಮತ್ತು ಅವುಗಳ ಋಣ ಸಂಖ್ಯೆಗಳಿಂದ ಆದ ಒಂದು ದೊಡ್ಡ ಸಂಖ್ಯಾ ಸಂಗ್ರಹ. ನೀವೇನ್ ಮಾಡ್ತೀರಾ ಇಲ್ಲಿ ನೋಡಿ, ಪೂರ್ಣಾಂಕಗಳನ್ನು ಝೆಡ್ ಸಿಂಬಾಲ್ ಅಥವಾ ಝೆಡ್ ಪದದಿಂದ ಸೂಚಿಸುತ್ತಾರೆ, ತಿಳಿತಾ? ಝೆಡ್ ಅಕ್ಷರದಿಂದ. ಈ ಕಡೆ ನೋಡಿ, ಡ್ಯಾಶ್ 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 ಅಂದ್ರೆ ಈ ಬಿಟ್ಟ ಸ್ಥಳ ಮೈನಸ್ ಮೂರು, ಮೈನಸ್ ಎರಡು, ಮೈನಸ್ ಒಂದು, ಸೊನ್ನೆ, ಪ್ಲಸ್ ಒಂದು, ಪ್ಲಸ್ ಎರಡು, ಪ್ಲಸ್ ಮೂರು, ಪ್ಲಸ್ ನಾಲ್ಕು, ಅದು ಹಾಗೆ ಕಂಟಿನ್ಯೂ ಆಗೊಂಡು ಹೋಗ್ತಾ ಇರುತ್ತೆ, ಆಯ್ತಾ? ಅಥವಾ ಹೀಗೂ ಬರೆಯಬಹುದು, Z equal to dash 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 minus ಮೂರು, ಮೈನಸ್ ಎರಡು, ಮೈನಸ್ ಒಂದು, ಸೊನ್ನೆ, ಒಂದು, ಎರಡು, ಮೂರು. ಸೊ ಈ ನಂಬರ್ಗೆ ನಾವು ಇಲ್ಲಿ ಪ್ಲಸ್ ಹಾಕಿದ್ದೀವಿ, ಇಲ್ಲಿ ಪ್ಲಸ್ ಹಾಕಿಲ್ಲ. ಪ್ಲಸ್ ಹಾಕಿಲ್ಲ ಅಂತಂದ್ರೆ ಅದು ಯಾವಾಗಲೂ ಪ್ಲಸ್ ಮುಂದೆ ಇರುತ್ತೆ. ಆದರೆ ಈ ಮೈನಸ್ ಚಿಹ್ನೆ ಅಥವಾ ಋಣ ಚಿಹ್ನೆಯನ್ನು ನಾವು ಕಂಪಲ್ಸರಿ ಹಾಕಲೇಬೇಕು. ಸೊ ಇದು ಪೂರ್ಣಾಂಕಗಳನ್ನ ಸೂಚಿಸುವ ಒಂದು ಆ ಸೂಚಿಸುವ ಒಂದು ಕ್ರಮಾಂಕ, ಅಥವಾ ಅದನ್ನ ಝೆಡ್ ಅಕ್ಷರದಿಂದ ಸೂಚಿಸುತ್ತಾರೆ. ತಿಳಿತಲ್ವಾ? ಸಂಖ್ಯಾ ರೇಖೆಯ ಮೇಲೆ ಪೂರ್ಣಾಂಕಗಳನ್ನು ಗುರುತಿಸುವುದು, ಇದು ತುಂಬಾ ಇಂಪಾರ್ಟೆಂಟ್. ಸೊನ್ನೆ ಇದೆ ಅಲ್ವಾ? ಸೊನ್ನೆ ಬರ್ಕೊಳ್ಳಿ, ಕರೆಕ್ಟ್ ಒಂದು ಲೈನ್ ಹಾಕಿ ಸೊನ್ನೆ ಮಧ್ಯದಲ್ಲಿ ಬರ್ಕೊಳ್ಳಿ. ಸೊನ್ನೆಯು ಧನ ಹಾಗೂ ಋಣ ಪೂರ್ಣಾಂಕವೂ ಅಲ್ಲ. ಸೊನ್ನೆ ಏನಪ್ಪಾ ಅಂತಂದ್ರೆ ಪಾಸಿಟಿವ್ ನಂಬರ್ ಅಲ್ಲ, ನೆಗೆಟಿವ್ ನಂಬರ್ ಅಲ್ಲ. ಅಂದ್ರೆ ಋಣನೂ ಅಲ್ಲ, ಧನ ಪೂರ್ಣಾಂಕನೂ ಅಲ್ಲ. ಯಾವತ್ತಿದ್ರೂ ನಾವು ಬಲಬದಿ ಧನ ಪೂರ್ಣಾಂಕಗಳನ್ನು ಬರೆಯಬೇಕು. ಸೊನ್ನೆ ಮಧ್ಯದಲ್ಲಿದೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಅದಾರೆ ಅದೇ ರೀತಿ ಮುಂದೆ ಹೋಗುತ್ತೆ. ಆದರೆ ಇಲ್ಲಿ ನಾವು ಪ್ಲಸ್ ಚಿಹ್ನೆ ಬರೆದಿಲ್ಲ. ಬರೆದಿದ್ದ ಬರೆದೇ ಇದ್ದಾಗ ಏನದು ಅದು ಪ್ಲಸ್ ಅಂತಾನೆ ಕನ್ಸಿಡರ್ ಮಾಡುತ್ತದೆ, ಆಯ್ತಾ? ಅದಾದ್ಮೇಲೆ ಎಡಬದಿ ಋಣ ಪೂರ್ಣಾಂಕಗಳು. ಎಡಬದಿಗೂ ಏನ್ ಮಾಡೋದು, ಒಂದು ಎರಡು ಮೂರು ಈ ಕಡೆ ಬರ್ಕೊಂಡ್ರಲ್ಲ, ಎಡಬದಿಗೂ ಸೇಮ್ ಹಾಗೆ ಬರ್ಕೊಳ್ಳೋದು. ಒಂದು ಎರಡು ಮೂರು ನಾಲ್ಕು ಐದು, ಆಯ್ತಾ? ಆದರೆ ಎಡಬದಿಗೆ ಬರುವ ಎಲ್ಲ ಸಂಖ್ಯೆಗಳು ಋಣ ಪೂರ್ಣಾಂಕಗಳಾಗಿರುತ್ತವೆ. ಅಂದ್ರೆ ನೀವಿಲ್ಲಿ ಮೈನಸ್ ಚಿಹ್ನೆಗಳನ್ನ ಬರ್ಕೊಂಡು ಹೋಗಬೇಕು. ಎಲ್ಲಿ? ಸೊನ್ನೆಯಿಂದ ಎಡಬದಿಗೆ. ಸೊನ್ನೆಯಿಂದ ಬಲಬದಿಗೆ ಯಾವಾಗಲೂ ಅವು ಪಾಸಿಟಿವ್ ಅಂದ್ರೆ ಧನ ಪೂರ್ಣಾಂಕಗಳಿರ್ತವೆ. ಆದ್ರೆ ಎಡಬದಿಗೆ ಋಣ ಪೂರ್ಣಾಂಕ ಅಥವಾ ಮೈನಸ್ ಚಿಹ್ನೆಯನ್ನ ಸೇರಿಸಬೇಕು ಎಡಬದಿಗೆ. ಬಲಬದಿಗೆ ಪಾಸಿಟಿವ್ ಸೇರಿಸಿದ್ರು ನಡೆಯುತ್ತೆ, ಸೇರಿಸದಿದ್ರು ನಡೆಯುತ್ತೆ, ಬಲಬದಿಗೆ ಮಾತ್ರ. ಆದರೆ ಎಡಬದಿಗೆ ನೀವು ಕಂಪಲ್ಸರಿ ಮೈನಸ್ ಅನ್ನ ಹಾಕಲೇಬೇಕು. ತಿಳಿತಲ್ವಾ? ಸೊ ಇದು ಹೀಗೆ ಪೂರ್ಣಾಂಕಗಳನ್ನು ಸಂಖ್ಯಾ ರೇಖೆಯ ಮೇಲೆ ಗುರುತಿಸುವುದು. ಇನ್ನು ನೋಡೋಣ ಪೂರ್ಣಾಂಕಗಳ ಹೋಲಿಕೆ. ಪೂರ್ಣಾಂಕಗಳ ಹೋಲಿಕೆ ಅಂದ್ರೆ ನೀವು ಒಂದು ತಿಳ್ಕೊಂಡ್ಬಿಡಿ, ಈ ಸೊನ್ನೆ ಹಿಡ್ಕೊಂಡು ಈ ಕಡೆ ಯಾವಾಗಲೂ ಎಲ್ಲ ಸಂಖ್ಯೆಗಳು ದೊಡ್ಡದಾಗಿರುತ್ತವೆ, ಆಯ್ತಾ? ಅಂದ್ರೆ ಈ ಡೈರೆಕ್ಷನ್ನಲ್ಲಿ. ಆಮೇಲೆ ಸೊನ್ನೆ ಹಿಡ್ಕೊಂಡು ಈ ಕಡೆ ಹೋದ್ರೆ ಇವು ಚಿಕ್ಕ ಸಂಖ್ಯೆಗಳಾಗ್ತವೆ. ಅಂದ್ರೆ ಈ ಕಡೆ ಹೋದಂಗೆ ಸಂಖ್ಯೆಗಳು ಚಿಕ್ಕ ಸಂಖ್ಯೆಗಳಾಗ್ತಾ ಹೋಗುತ್ತವೆ. ಈ ಕಡೆ ಇಲ್ಲಿ ಇರೋ ಎಲ್ಲವೂ ಅಥವಾ ಈ ಕಡೆ ಮುಂದೆ ಹೋದಂಗೆಲ್ಲ ದೊಡ್ಡ ಸಂಖ್ಯೆಗಳಾಗಿ ಪರಿವರ್ತನೆಗೊಳ್ಳುತ್ತವೆ. ಸೊನ್ನೆ ಇದೆ ಅಲ್ವಾ? ಆಮೇಲೆ ಇಲ್ಲಿ ನೋಡೋಣ, ಮೈನಸ್ ಒನ್ ಒನ್, ಇದರಲ್ಲಿ ಯಾವ್ದು ದೊಡ್ಡದು? ಒಂದು ದೊಡ್ಡದು. ಯಾಕಂದ್ರೆ ಬಲಕ್ಕೆ ಯಾವ್ದು ಇರುತ್ತಲ್ಲ, ಯಾವ ಸಂಖ್ಯೆಯ ಬಲಕ್ಕೆ ಅದು ದೊಡ್ಡದು. ತಿಳಿತಲ್ವಾ? ಇಷ್ಟೇ ಇದೆ, ಫುಲ್ ಈಸಿ ಇದೆ ಇದು, ತಿಳ್ಕೊಂಡ್ಬಿಡಿ, ಆಯ್ತಾ?
ಇನ್ನು ಮುಂದೆ ನೀವು ನೋಡಬಹುದು, ಇಲ್ಲಿ ಒಂದು ಸಂಖ್ಯೆಯನ್ನ ಕೊಟ್ಟಿದ್ದಾರೆ, ಮೈನಸ್ ಫೈವ್ ಅದಾದ್ಮೇಲೆ ಪ್ಲಸ್ ಫೈವ್ ಅಂತ ಇದೆ. ಇದರಲ್ಲಿ ಯಾವ್ದು ದೊಡ್ಡದು? ನಾನು ಹೇಳಿರೋ ಹಾಗೆ ಬಲಭಾಗಕ್ಕೆ ಹೋದಂತೆ ಸಂಖ್ಯೆಗಳ ಬೆಲೆ ಜಾಸ್ತಿ ಆಗುತ್ತೆ. ಐದು ಇದು ದೊಡ್ಡದು, ಇದು ಪ್ಲಸ್ ಫೈವ್ ಬರೀದೇ ಇದ್ರೂ ನಡೆಯುತ್ತೆ, ಬರೆದ್ರೂ ನಡೆಯುತ್ತೆ. ಆದರೆ ಈ ಸಂಖ್ಯೆ, ಈ ಚಿಹ್ನೆ ಮಾತ್ರ ಬರೆಯಬೇ ಬರೀಲೇಬೇಕು ಕಂಪಲ್ಸರಿ ನೀವು ಮೈನಸ್ಸು, ತಿಳಿತಲ್ವಾ? ಓಕೆ, ಅದಾದ ಮೇಲೆ ಎರಡನೇದು ನೋಡೋಣ. ಸೊನ್ನೆ ಎರಡು, ಸೊನ್ನೆ ಇದೆ, ಎರಡಿದೆ. ಏನಿದೆ? ಈ ಕಡೆ ಹೋದಾಗ ದೊಡ್ಡದಾಗುತ್ತೆ, ದೊಡ್ಡ ಸಂಖ್ಯೆಗಳ ಒಂದು ಮಾರ್ಗ ಅಥವಾ ಡೈರೆಕ್ಷನ್. ಸೊನ್ನೆ ಎರಡು, ಎರಡು ದೊಡ್ಡದಿದೆ ಅಲ್ವಾ? ಸೊ ಸೊನ್ನೆ ಸೊನ್ನೆದು ಈ ಥರ ಸಿಂಬಲ್ನ ಕೊಡಬೇಕು. ಅದಾದ ಮೇಲೆ ಇನ್ನು ಮೂರನೇದು ನೋಡಿ ಏನಿದೆ, ಮೂರನೇದು ಏನಿದೆ? ಸೊನ್ನೆ ಮೈನಸ್ ಎರಡು, ದೊಡ್ಡದು ಯಾವ ಕಡೆ ಇದೆ? ಈ ಕಡೆ. ಆದ್ದರಿಂದ ಇಲ್ಲಿ ಮೈನಸ್ ಎರಡಕ್ಕಿಂತ ಸೊನ್ನೆ ದೊಡ್ಡದು, ಸೊನ್ನೆ ದೊಡ್ಡದು ಮೈನಸ್ ಎರಡು, ತಿಳಿತಲ್ವಾ? ಅದಾದ್ಮೇಲೆ ಮುಂದಿನ ನೋಡೋಣ ಉದಾಹರಣೆ. ಮುಂದಿನ ಉದಾಹರಣೆ ಯಾವುದು? Minus four minus six. Four four ಎಲ್ಲಿದೆ? ಫೋರ್ ಪ್ಲಸ್ ಫೋರ್ ಇದೆ, ಪ್ಲಸ್ ಫೋರ್ ಮೈನಸ್ ಸಿಕ್ಸ್ ಇಲ್ಲಿದೆ ನೋಡಿ. ಅದಾದ್ಮೇಲೆ ನಾವೇನು ಹೇಳಿದ್ವಿ, ಈ ಡೈರೆಕ್ಷನ್ನಲ್ಲಿ ಧನ ಡೈರೆಕ್ಷನ್ನಲ್ಲಿ ಹೋದರೆ ಇದು ದೊಡ್ಡದು, ಇದು ಚಿಕ್ಕದು. ಆದ್ದರಿಂದ ಪ್ಲಸ್ ಫೋರ್ ಅಥವಾ ಫೋರ್ ದೊಡ್ಡದು ಮೈನಸ್ ಸಿಕ್ಸ್ಗಿಂತ, ಆಯ್ತಾ? ಅದಾದ್ಮೇಲೆ ಮುಂದಿನ ಸಂಖ್ಯೆಯನ್ನ ನೋಡೋಣ. ಮುಂದಿನ ಸಂಖ್ಯೆ ಮೂರು ಮೈನಸ್ ಮೂರು, ಮೈನಸ್ ಮೂರಿದೆ ಮೂರಿದೆ. ನಾವೇನು ಹೇಳಿದ್ವಿ, ಈ ಡೈರೆಕ್ಷನಲ್ಲಿ ಈ ಕಡೆ ಬಲಗಡೆ ಭಾಗಕ್ಕೆ ಯಾವ್ದು ಬರುತ್ತಲ್ಲ ಅದು ಯಾವಾಗಲೂ ದೊಡ್ಡ ಸಂಖ್ಯೆ, ಆದ್ದರಿಂದ ಮೂರು ದೊಡ್ಡದು ಮೈನಸ್ ಮೂರು ಚಿಕ್ಕದು. ಅದೇ ರೀತಿ ಕೊನೆಯ ಉದಾಹರಣೆ ನೋಡಿ ಯಾವುದಿದೆ, minus one two, minus one two. ನಾವೇನು ಮಾಡಿದ್ವಿ, ಬಲಭಾಗದ ಸಂಖ್ಯೆ ಯಾವಾಗಲೂ ದೊಡ್ಡದಾಗಿರುತ್ತದೆ. ಸೊ ಅದಕ್ಕೋಸ್ಕರ ಈ ಸಿಂಬಲನ್ನು ಹಾಕಿ ಇದು ಮೈನಸ್ ಒನ್ ಯಾವಾಗಲೂ ಚಿಕ್ಕದಾಗಿರುತ್ತೆ ಎರಡರಕ್ಕಿಂತ. ಓಕೆ, ನೆನಪಿನಲ್ಲಿಡಿ, ಧನ ಮತ್ತು ಋಣ ಸಂಖ್ಯೆ ಹೋಲಿಸಿದಾಗ ಋಣ ಚಿಹ್ನೆ ಹೊಂದಿರುವ ಸಂಖ್ಯೆ ಯಾವಾಗಲೂ ಚಿಕ್ಕದಾಗಿರುತ್ತದೆ. ಅಂದರೆ ನೀವು ಮೈನಸ್ ಫೋರ್ ಅಥವಾ ಪ್ಲಸ್ ಫೋರ್ ಅನ್ನ ಹೋಲಿಸಿದಾಗ ಯಾವಾಗಲೂ ಧನ ಚಿಹ್ನೆ ಹೊಂದಿರುವ ಸಂಖ್ಯೆಯು ದೊಡ್ಡದಾಗಿರುತ್ತದೆ. ಇದೊಂದು ಸಿಂಪಲ್ ಶಾರ್ಟ್ಕಟ್ ಮೆಥಡ್, ಇದನ್ನ ನೆನ್ಪಿಟ್ಕೊಳ್ಳಿ, ನಿಮಗೆ ಮುಂದೆ ಉಪಯೋಗವಾಗುತ್ತದೆ. ಇನ್ನು ಪೂರ್ಣಾಂಕಗಳನ್ನು ಏರಿಕೆ ಮತ್ತು ಇಳಿಕೆ ಕ್ರಮದಲ್ಲಿ ಬರೆಯುವುದು. ಉದಾಹರಣೆಗೆ ಏನೇನು ಕೊಟ್ಟಿದಾರಪ್ಪ ಅಂತಂದ್ರೆ ಮೈನಸ್ ಮೂರು ಪ್ಲಸ್ ಆರು ಪ್ಲಸ್ ಒಂದು ಮೈನಸ್ ಐದು ಪ್ಲಸ್ ನಾಲ್ಕು, ಆಯ್ತಾ? ಎರಡನೇ ನೋಡಿ, ಪ್ಲಸ್ ನಾಲ್ಕು ಮೈನಸ್ ಎರಡು ಸೊನ್ನೆ ಮೈನಸ್ ಐದು ಪ್ಲಸ್ ಆರು, ತಿಳಿತಾ? ಅದಾದ್ಮೇಲೆ ನಾವೇನ್ ಮಾಡೋಣ, ಇದನ್ನ ಒಂದು ಪೂರ್ಣಾಂಕಗಳ ಇದ ಲೈನ್ ಅನ್ನ ಹೊಡ್ಕೊಂಡು ಈ ಕಡೆ ಪ್ಲಸ್ ಇಡೋಣ, ಈ ಕಡೆ ಮೈನಸ್ಗಳನ್ನ ಬರ್ಕೊಂಡ್ರಿ, ಆಯ್ತಾ? ಅದನ್ನ ನಾವು ಇವಾಗಲೇ ಕಲ್ತಿದ್ವಿ. ಸೊ ಇಲ್ಲಿ ಏರಿಕೆ ಕ್ರಮದಲ್ಲಿ ಈ ಸಂಖ್ಯೆಗಳನ್ನ ಏರಿಕೆ ಕ್ರಮದಲ್ಲಿ ಬರ್ಕೊಳ್ಬೇಕಾಗಿದೆ. ಏರಿಕೆ ಕ್ರಮದಲ್ಲಿ ಬರಿಬೇಕಾದ್ರೆ ಹೇಗೆ, ಈ ಕಡೆ ಮೈನಸ್ನಿಂದ ಶುರು ಮಾಡಿ ಈ ಕಡೆ ಹೋಗುವುದು, ಇದು ಏರಿಕೆ ಕ್ರಮ ಆಗುತ್ತಲ್ವಾ? ಆದ್ದರಿಂದ ಇಲ್ಲಿಂದ ಹೋಗ್ಬೇಕಾದ್ರೆ ಮೈನಸ್ ಫೈವ್ ನಮಗೆ ಮೊದಲು ಸಿಗುತ್ತೆ. ಸೊ ಮೈನಸ್ ಫೈವ್ ಇಲ್ಲಿದೆ ನೋಡಿ, ಮೈನಸ್ ಫೈವ್ ಅಂತ ಬರ್ಕೊಳ್ಳಿ. ಅದಾದ್ಮೇಲೆ ಹಾಗೆ ಮುಂದೆ ಹೋಗ್ಬೇಕಾದ್ರೆ ಮೈನಸ್ ಮೂರು ಸಿಗುತ್ತೆ ನೋಡಿ, ಮೈನಸ್ ಮೂರನ್ನ ಬರ್ಕೊಳ್ಳಿ, ಇಲ್ಲಿದೆ ನೋಡಿ, ಆಯ್ತಾ? ಅದಾದ್ಮೇಲೆ ಪ್ಲಸ್ ಒನ್ ಬರುತ್ತೆ ನೋಡಿ, ಪ್ಲಸ್ ಒನ್ ಇಲ್ಲಿದೆ, ಪ್ಲಸ್ ಒನ್ ಬರ್ಕೊಳ್ಳಿ, ಆಯ್ತಾ? ಅದಾದ್ಮೇಲೆ ಪ್ಲಸ್ ಫೋರ್ ಬರುತ್ತೆ ನೋಡಿ, ಇಲ್ಲಿದೆ ನೋಡಿ, ಇಲ್ಲಿದೆ, ಪ್ಲಸ್ ಫೋರ್ ಬರ್ಕೊಳ್ಳಿ. ಅದಾದ್ಮೇಲೆ ಪ್ಲಸ್ ಸಿಕ್ಸ್ ಇಲ್ಲಿದೆ, ಅಂದರೆ ಎಡದಿಂದ ಬಲಕ್ಕೆ ಹೊರಟಿದ್ದೀವಿ, ಪ್ಲಸ್ ಸಿಕ್ಸ್ ಇಲ್ಲಿದೆ ನೋಡಿ, ಇದನ್ನ ಇಲ್ಲಿ ಬರ್ಕೊಳ್ಳಿ. ಸೊ ಇದು ನಮ್ಮ ಏರಿಕೆ ಕ್ರಮ. ಅದೇ ರೀತಿ ಇದನ್ನ ಇಳಿಕೆ ಕ್ರಮದಲ್ಲಿ ಹೇಗೆ ಬರೆಯೋದು ನೋಡಿ ಇಲ್ಲಿ, ಅದು ಸಿಂಪಲ್ ಆಗಿದೆ. ನೀವು ಏರಿಕೆ ಕ್ರಮದಲ್ಲಿ ಇವಾಗ ಬರೆದ್ರಲ್ಲ, ಸೊ ಯಾವತ್ತಿದ್ರೂ ಇದು ಈಗ ಈಗ ಹೀಗೆ ಬರ್ಕೊಂಡ್ರಿ. ಸೊ ನಾವಿನ್ನು ಇಳಿಕೆ ಕ್ರಮದಲ್ಲಿ ಏನ್ ಮಾಡ್ತೀವಿ, ಉಲ್ಟಾ ಬರ್ಕೊಳ್ತೀವಿ, ಅಂದ್ರೆ ಈ ಡೈರೆಕ್ಷನ್ ಅಲ್ಲಿ ಬರ್ಕೊಳ್ತೀವಿ. ಸೊ ಆರು ಬಂತು ಇಲ್ಲಿ, ನಾಲ್ಕು ಬಂತು ಇಲ್ಲಿ, ಆಯ್ತಾ? ಒಂದಕ್ಕೆ ಒಂದು ಅಲ್ಲೇ ಉಳಿಯುತ್ತೆ, ಮೈನಸ್ ಮೂರು ಬಂತು ಇಲ್ಲಿ, ಮೈನಸ್ ಐದು ಹೋಯ್ತು ಇಲ್ಲಿ. ದೊಡ್ಡ ಸಂಖ್ಯೆ ಅದಕ್ಕಿಂತ ಚಿಕ್ಕದು, ಅದಕ್ಕಿಂತ ಚಿಕ್ಕದು, ಅದಕ್ಕಿಂತ ಚಿಕ್ಕದು, ಎಲ್ಲದಕ್ಕಿಂತ ಚಿಕ್ಕದು. ಇದು ಇಳಿಕೆ ಕ್ರಮ. ಅದೇ ರೀತಿ ನಾವು ಉದಾಹರಣೆ ಎರಡು ನೋಡೋಣವಾ. ಉದಾಹರಣೆ ಎರಡು ಕೂಡ ಹಾಗೇನೆ, ನೀವು ಬಲಕ್ಕೆ ಹೋದಂತೆ ದೊಡ್ಡದಾಗುತ್ತಾ ಹೋಗುತ್ತದೆ ಸಂಖ್ಯೆಯ ಬೆಲೆ. ನೋಡಿ, ಪ್ಲಸ್ ಫೋರ್ ಮೈನಸ್ ಟು ಸೊನ್ನೆ ಮೈನಸ್ ಫೈವ್ ಪ್ಲಸ್ ಸಿಕ್ಸ್, ಅಂದರೆ ಇಲ್ಲಿ ಸಂಖ್ಯೆ ಕೊಟ್ಟಿದ್ದಾರೆ. ಸೊ ಆದ್ದರಿಂದ ಮೈನಸ್ ಐದನ್ನು ತಗೊಳ್ಳಿ, ಕರೆಕ್ಟಾ? ಮೈನಸ್ ಅದಾದಮೇಲೆ ಮೈನಸ್ ಎರಡು, ಮೈನಸ್ ಐದು ಬರುತ್ತೆ, ಮೈನಸ್ ಎರಡು ಬಂತು ನೋಡಿ. ಅದಾದಮೇಲೆ ಸೊನ್ನೆ ಇದೆ, ಅದಾದಮೇಲೆ ಸೊನ್ನೆ, ಈ ಡೈರೆಕ್ಷನಲ್ಲಿ ಹೊರಟಿದ್ದೀವಿ, ಸೊನ್ನೆ ಬಂತು ನೋಡಿ. ಅದಾದಮೇಲೆ ಪ್ಲಸ್ ನಾಲ್ಕಿದೆ, ಪ್ಲಸ್ ನಾಲ್ಕು ಇಲ್ಲಿ ಬಂತು, ಇಲ್ಲಿ ಬಂತು. ಅದಾದಮೇಲೆ ಪ್ಲಸ್ ಆರು, ಪ್ಲಸ್ ಆರನ್ನು ತಗೊಳ್ಳಿ. ಸೊ ಇದು ಏರಿಕೆ ಕ್ರಮ ಆಯ್ತಲ್ವಾ? ಇನ್ನೇನು ಮಾಡ್ಬೇಕಪ್ಪ ಅಂತಂದ್ರೆ ನಾವು ಇದನ್ನು ಇಳಿಕೆ ಕ್ರಮದಲ್ಲಿ ಬರೆಯೋದು. ಸೊ ನಾನು ಆವಾಗಲೇ ನೋಡಿದ್ವಲ್ಲ ಒಂದು ಎಕ್ಸಾಂಪಲ್ಲು, ಹೇಗೆ ಮಾಡೋದು? ಆರನ್ನು ಇಲ್ಲಿ ಬರ್ಕೊಳ್ಳಿ, ಉಲ್ಟಾ ಬರ್ಕೊಂಡು ಹೋಗೋದು, ನಾಲ್ಕನ್ನು ಇಲ್ಲಿ ತಗೊಳ್ಳಿ, ಒಂದು ಸೊನ್ನೆ ಅಲ್ಲೇ ಉಳಿಯುತ್ತೆ, ಎರಡನ್ನು ಇಲ್ಲಿ ತಗೊಳ್ಳಿ, ಅದಾದಮೇಲೆ ಮೈನಸ್ ಐದನ್ನು ಮೈನಸ್ ಐದು, ಕೊನೆಗೆ ಇದು ಎಲ್ಲರಿಗಿಂತ ಚಿಕ್ಕ ಸಂಖ್ಯೆ ಆಗಿರುತ್ತದೆ ಈ ಇದರಲ್ಲಿ.
ಅಭ್ಯಾಸ: ಪೂರ್ಣಾಂಕಗಳನ್ನು ಏರಿಕೆ ಮತ್ತು ಇಳಿಕೆ ಕ್ರಮದಲ್ಲಿ ಬರೆಯಿರಿ. ನೋಡಿದ ಅಭ್ಯಾಸ ಇದೆ, ಇದನ್ನು ಬಿಡಿಸ್ತೀನಿ. ಇಲ್ಲಿ ಆರು ಸಂಖ್ಯೆ ಕೊಟ್ಟಿದ್ದಾರೆ. ಸೊ ನಾವೇನ್ ಮಾಡಬೇಕು? ಯಾವುದು ಋಣ ಸಂಖ್ಯೆ ಅಂದ್ರೆ ಮೈನಸ್ ಸಂಖ್ಯೆ ಯಾವುದರಲ್ಲಿ ದೊಡ್ಡದಿರುತ್ತಲ್ಲ ಅದನ್ನ ಬರೆಯೋದು. ಅಂದ್ರೆ ಇಲ್ಲಿ ಏನ್ ಬರುತ್ತಿದು? ಏರಿಕೆ ಕ್ರಮದಲ್ಲಿ ಬರೀತಾ ಇದೀವಿ ಇವಾಗ, ಆಯ್ತಾ? ಮೈನಸ್ ಆರ್ ಮೊದಲು ಬರುತ್ತೆ, ಅದಾದ್ಮೇಲೆ ಮೈನಸ್ ಐದು, ಅದಾದ್ಮೇಲೆ ಮೈನಸ್ ನಾಲ್ಕು, ಅದಾದ್ಮೇಲೆ ಮೈನಸ್ ಒಂದು, ಪ್ಲಸ್ ಎರಡು, ಪ್ಲಸ್ ಮೂರು. ಇದು ಏರಿಕೆ ಕ್ರಮ, ಏರಿಕೆ ಕ್ರಮ ಆಯ್ತಲ್ವಾ? ಏರಿಕೆ. ಇನ್ನು ಇಳಿಕೆ ಕ್ರಮ, ಇದರದೇ ಇಳಿಕೆ ಕ್ರಮ ಬರಿಬೇಕಾದ್ರೆ ಪ್ಲಸ್ ಮೂರು ಕೊಮ ಪ್ಲಸ್ ಎರಡು, ಅದಾದಮೇಲೆ ಕೊಮ ಮೈನಸ್ ಒಂದು, ಅದಾದಮೇಲೆ ಮೈನಸ್ ನಾಲ್ಕು, ಅದಾದಮೇಲೆ ಮೈನಸ್ ಐದು, ಅದಾದಮೇಲೆ ಮೈನಸ್ ಆರು. ಈ ರೀತಿ ಬರೆದ್ರೆ ಇಳಿಕೆ ಕ್ರಮ. ಇನ್ನು ಈ ಎರಡನೇದು ನೋಡೋಣ, ಏರಿಕೆ ಕ್ರಮದಲ್ಲಿ ಬರ್ಕೊಳ್ಳೋಣ. ಇದು ಇದು ಕೂಡ ಏರಿಕೆ ಕ್ರಮ. ಯಾವುದಿದು? ಇದು ಏರಿಕೆ ಒಂದನೇದು, ಒಂದು ಒಂದನೇದು ಇದು ಎರಡನೇದು ಏರಿಕೆ ಕ್ರಮದಲ್ಲಿ ಬರೆಯೋಣ. ಮೊದಲು ಯಾವ್ದು ಬರುತ್ತೆ? ಎಲ್ಲರಕ್ಕಿಂತ ಚಿಕ್ಕದು. ಇಲ್ಲಿ ಯಾವುದಿದೆ? ಮೈನಸ್ ನಾಲ್ಕಿದೆ ನೋಡಿ. ಅದಾದಮೇಲೆ ಮೈನಸ್ ಮೂರು, ಅದಾದಮೇಲೆ ಮೈನಸ್ ಒಂದು, ಅದಾದಮೇಲೆ ಸೊನ್ನೆ, ಅದಾದಮೇಲೆ ಪ್ಲಸ್ ಮೂರು, ಅದಾದಮೇಲೆ ಪ್ಲಸ್ ಪ್ಲಸ್ ಎರಡು ಬರುತ್ತೆ, ಅದಾದಮೇಲೆ ಪ್ಲಸ್ ಮೂರು ಬರುತ್ತೆ. ಇದು ಏರಿಕೆ ಕ್ರಮ. ಇನ್ನು ಇಳಿಕೆ ಕ್ರಮ. ಇಳಿಕೆ ಕ್ರಮ ಎಷ್ಟು ಈಸಿ ಇರುತ್ತೆ ನೋಡಿ. ಪ್ಲಸ್ ಮೂರು, ಪ್ಲಸ್ ಎರಡು, ಅದಾದಮೇಲೆ ಸೊನ್ನೆ, ಮೈನಸ್ ಒಂದು. ಓಕೆ ನೋಡಿ, ಮೈನಸ್ ಒಂದು ಅಂತ ಇದೆ ಅಲ್ವಾ? ಮೈನಸ್ ಒಂದು, ಅದಾದಮೇಲೆ ಕೊನೆಯದು ಯಾವುದು? ಮೈನಸ್ ಮೂರು, ಅದಾದಮೇಲೆ ಮೈನಸ್ ನಾಲ್ಕು. ನೋಡಿ, ಎರಡನೇ ಉದಾಹರಣೆ ಏರಿಕೆ ಕ್ರಮದಲ್ಲಿ ಮೈನಸ್ ನಾಲ್ಕು, ಮೈನಸ್ ಮೂರು, ಮೈನಸ್ ಒಂದು, ಸೊನ್ನೆ, ಪ್ಲಸ್ ಎರಡು, ಪ್ಲಸ್ ಮೂರು. ಇಳಿಕೆ ಕ್ರಮದಲ್ಲಿ ಪ್ಲಸ್ ಮೂರು, ಪ್ಲಸ್ ಎರಡು, ಸೊನ್ನೆ, ಮೈನಸ್ ಒಂದು, ಮೈನಸ್ ಮೂರು, ಮೈನಸ್ ನಾಲ್ಕು. ಸೊ ಇದು ಈ ಅಭ್ಯಾಸವು ಇಲ್ಲಿಗೆ ಮುಕ್ತಾಯವಾಗುತ್ತದೆ. ಯಾವುದಿದು? ಪೂರ್ಣಾಂಕಗಳು. ನೋಡಿದರಲ್ಲ Integers ಅಂದ್ರೆ ಏನಂತ. ಸೊ Integers ಎಲ್ಲವೂ ಇದರ ಮೇಲೆ ಡಿಪೆಂಡ್ ಆಗಿದೆ. ಸೊ ಇದೊಂದು ಮಾತ್ರ ನೀವು ಚೆನ್ನಾಗಿ ಕಲ್ತ್ರೆ ಆರಾಮಾಗಿ ಎಲ್ಲವನ್ನು ಬಿಡಿಸಬಹುದು. ಇದನ್ನ ತಿಳ್ಕೊಂಬಿಡಿ, ಆಯ್ತಾ? ಸೊ ನಾವು ನೆಕ್ಸ್ಟ್ ಕ್ಲಾಸಲ್ಲಿ ಮತ್ತೆ ನಾವು ನೆಕ್ಸ್ಟ್ ವಿಡಿಯೋ ಮತ್ತೆ ಮಾಡ್ತೀವಿ. ಸೊ ಅದಕ್ಕೋಸ್ಕರ ನೀವೇನು ಮಾಡ್ಕೊಳ್ಳಿ, ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಏನಾಗುತ್ತೆ, ನಿಮಗೆ ಮುಂದಿನ ವಿಡಿಯೋ ಮಿಸ್ ಆಗಲ್ಲ. ನಾವೇನು ಹಾಕ್ತೀವಲ್ಲ ಅದು ನೋಟಿಫಿಕೇಶನ್ ಬರುತ್ತೆ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಿಮ್ಮ ಇತರ ಫ್ರೆಂಡ್ಸ್ ಜೊತೆನೂ ಶೇರ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಬಟನನ್ನು ಒತ್ತಿ ಶೇರ್ ಕೂಡ ನಿಮ್ಮ ಫ್ರೆಂಡ್ಸ್ ಜೊತೆ ಮಾಡಿರಿ. ಸೊ ನಾವು ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಅಲ್ಲಿಯವರೆಗೂ bye.
Welcome to School Tech Karnataka channel. ನೀವು ಈ ವಿಡಿಯೋ ನೋಡ್ತಾ ಇದ್ರೆ ಕೆಳಗಡೆ ಒಂದು ಸಬ್ಸ್ಕ್ರೈಬ್ ಬಟನ್ ಅಂತ ಇದೆ, ಅದರ ಮೇಲೆ ಪ್ರೆಸ್ ಮಾಡಿ. ಇಲ್ಲಿ ಎರೋ ಮಾರ್ಕ್ ಕೂಡ ತೋರಿಸ್ತಾ ಇದೆ ನೋಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ. ಒಂದು ವೇಳೆ ನೀವು ಸಬ್ಸ್ಕ್ರೈಬ್ ಮಾಡಿದ್ದೇ ಆದಲ್ಲಿ ಈ ತರ ಬೆಲ್ ನೋಟಿಫಿಕೇಶನ್ ಅನ್ನು ತೋರಿಸುತ್ತದೆ. ಅಂದ್ರೆ ನಿಮ್ಮ ನೀವು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅಂತ ಅರ್ಥ.